ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ ಅಂಕುಶ್. ಇವತ್ತಿನ ವಿಡಿಯೋದಲ್ಲಿ K S R T C ಸುದ್ದಿಗಳು ಮತ್ತು ಕರ್ನಾಟಕ ಸುದ್ದಿಗಳು, ವಾಸಕ್ಕಾಗಿ ಮನೆ ಹಾಗೂ ಪ್ಲಾಟ್ಗಳು, ಅಪಾರ್ಟ್ಮೆಂಟ್ಗಳು ಮತ್ತು ಹೋಟೆಲ್ ಮತ್ತು ಲಾಡ್ಜ್ಗಳ ಬಗ್ಗೆ ತಿಳಿದುಕೊಳ್ಳೋಣ. ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ವಿಡಿಯೋಗಳನ್ನು ನೀವು ಲೈಕ್ ಮಾಡ್ತಾ ಇದ್ರೆ ನನಗೆ ವಿಡಿಯೋಗಳನ್ನು ಮಾಡಲಿಕ್ಕೆ ಅನುಕೂಲ ಆಗ್ತದೆ, ಸಪೋರ್ಟ್ ಕೊಡ್ರಿ. ಇವತ್ತು ಹದಿನಾಲ್ಕು ಹತ್ತು ಇಪ್ಪತ್ತು ಇಪ್ಪತ್ತೈದರಂದು ಲೇಬರ್ ಕಮಿಷನರ್ ಜೊತೆ ಮ್ಯಾನೇಜ್ಮೆಂಟ್ ಮತ್ತು ಯೂನಿಯನ್ ಧುರೀಣರ ವೇತನ ಪರಿಷ್ಕರಣೆ ಸಂಧಾನ ಮೀಟಿಂಗ್ ನಡೆಯುತ್ತೆ. ಈ ಮೀಟಿಂಗ್ನಲ್ಲಿ ಸಂಸ್ಥೆಯ ಎಂಡಿಗಳು ವೇತನ ಪರಿಷ್ಕರಣೆ ಮತ್ತು ನೌಕರರ ಮೂವತ್ತೆಂಟು ತಿಂಗಳ ಬಾಕಿ ಪಾವತಿಸಲು ಒಪ್ಪಿಗೆ ನೀಡಬೇಕು. ಈಗ ಸಂಸ್ಥೆಯ ಆದಾಯದಲ್ಲಿ ಏರಿಕೆ ಇದೆ. ಪ್ರಯಾಣಿಕರ ದರ ಸ್ತ್ರೀ ಶಕ್ತಿ ಯೋಜನೆಯಿಂದ ಸಾಕಷ್ಟು ಆದಾಯ ಬರುತ್ತದೆ. ಮ್ಯಾನೇಜ್ಮೆಂಟ್ ಸಕಾರಾತ್ಮಕವಾಗಿ ಸ್ಪಂದಿಸಿ ಸಾರಿಗೆ ನೌಕರರ ಬೇಡಿಕೆಗಳನ್ನು ಈಡೇರಿಸಬೇಕು. ಅಂದಾಗ ಮಾತ್ರ ಸಾರಿಗೆ ನೌಕರರ ಮತ್ತು ಆಡಳಿತ ಜೊತೆ ಉತ್ತಮ ಬಾಂಧವ್ಯ ಹೊಂದಲಿಕ್ಕೆ ಸಾಧ್ಯವಾಗ್ತದೆ. The government have to give direction to all M Ds of K S R T C to resolve the pay hike of K S R T C workers. ನನ್ನ ವಿಡಿಯೋ ಲೈಕ್ ಮಾಡಿದ್ದಲ್ಲಿ ನನಗೆ ಸಪೋರ್ಟ್ ಸಿಗ್ತದ, ಮುಂದೆ ಇನ್ನೊಂದು ವಿಡಿಯೋ ಮಾಡಲಿಕ್ಕೆ ನನಗೆ ಪ್ರೋತ್ಸಾಹ ಸಿಗ್ತದ. ಆದ್ದರಿಂದ ಎಲ್ಲರೂ ವಿಡಿಯೋ ಲೈಕ್ ಮಾಡ್ರಿ. ಕೆ ಎಸ್ ಆರ್ ಟಿ ಸಿ ಸಂಸ್ಥೆಯು ಪಲ್ಲಕ್ಕಿ ಬಸ್ ಸೇವೆಯನ್ನ ಪ್ರಾರಂಭ ಮಾಡಿದೆ. ಹೊಸ ಮಾರ್ಗದಲ್ಲಿ K S R T C ಪಲ್ಲಕ್ಕಿ ಸ್ಲೀಪರ್ ಬಸ್ ಸೇವೆ ಆರಂಭ ಮಾಡಿದೆ. ಎಲ್ಲಿಂದ ಎಲ್ಲಿಗೆ ಆರು ಜಿಲ್ಲೆಗಳಿಗೆ ಮಾತ್ರ ಅನುಕೂಲ ಮಾಡಿದ್ದಾರೆ. ಈಗ K S R T C ಸಂಸ್ಥೆ ಪಲ್ಲಕ್ಕಿ ಬಸ್ಸಿನ ಸೇವೆಯನ್ನ ಬೆಂಗಳೂರು ಮತ್ತು ಗದಗ ನಡುವೆ ಪ್ರಾರಂಭಿಸಿದೆ. ಅಕ್ಟೋಬರ್ ಹದಿನೇಳಕ್ಕೆ ಈ ಬಸ್ ಸಂಚರಿಸಲಿವೆ. ರಾತ್ರಿ ಹತ್ತು ಗಂಟೆಯಿಂದ ಬೆಂಗಳೂರಿನಿಂದ ಹೊರಟು ಬೆಳಿಗ್ಗೆ ಗದಗ ತಲುಪಲಿವೆ. ಗದಗದಲ್ಲಿಂದಲೂ ಇದೇ ಸಮಯಕ್ಕೆ ಬೆಂಗಳೂರಿಗೆ ಬಸ್ ಲಭ್ಯವಿದೆ. ತುಮಕೂರು, ಚಿತ್ರದುರ್ಗ, ದಾವಣಗೆರೆ ಸೇರಿದಂತೆ ಹಲವು ಜಿಲ್ಲೆಗಳ ಪ್ರಯಾಣಿಕರಿಗೆ ಅನುಕೂಲವಾಗಲಿದೆ. ಟಿಕೆಟ್ ದರ ಬಂದ್ಬಿಟ್ಟು ಎಂಟುನೂರ ತೊಂಬತ್ತು ರೂಪಾಯಿ ನಿಗದಿಪಡಿಸಲಾಗಿದೆ. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ಗೆಳೆಯರೇ, ನನ್ನ ವಿಡಿಯೋ ಲೈಕ್ ಮಾಡ್ರಿ ಪ್ಲೀಸ್. ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ, ಕರ್ನಾಟಕ ಸಾಬೂನು ಮತ್ತು ಮಾರ್ಜಿಕ ಕಾರ್ಖಾನೆ, ರಾಜೀವ್ ಗಾಂಧಿ ಆರೋಗ್ಯ ವಿಶ್ವವಿದ್ಯಾಲಯ ಹೀಗೆ ಎಂಟು ವಿವಿಧ ಸರ್ಕಾರಿ ಸಂಸ್ಥೆಗಳಲ್ಲಿ ಖಾಲಿ ಇರುವ ಏಳ್ನೂರ ಎಂಟು ನೇಮಕಾತಿಗೆ ಆನ್ಲೈನ್ ಮೂಲಕ ಅರ್ಜಿ ಆಹ್ವಾನಿಸಲಾಗಿದೆ. ನವೆಂಬರ್ ಹನ್ನೊಂದರಿಗೆ ಅರ್ಜಿ ಸಲ್ಲಿಸಬಹುದು. ಸ್ಪರ್ಧಾತ್ಮಕ ಪರೀಕ್ಷೆ ಮೂಲಕ ನೇಮಕ ಮಾಡಲಾಗುತ್ತದೆ. ಒ ಎಂ ಆರ್ ಶೀಟ್ನಲ್ಲಿ ಐದನೇ ಕಾಲಮ್ ಕೊಟ್ಟಿದ್ದೆ. ನಿಮಗೆ ಗೊತ್ತಿಲ್ಲ ಅಂತಂದ್ರೆ ಐದನೇ ಕಾಲಮ್ ಅನ್ನು don't know ಅಂತೇಳಿ ಫ್ಲಿಪ್ ಫಿಲ್ ಮಾಡಬೇಕಾಗ್ತದ. ನನ್ನ ವಿಡಿಯೋ ಲೈಕ್ ಮಾಡ್ರಿ, ಹತ್ತೊಂಬತ್ತು ತೊಂಬತ್ತು ಸಾರಿ ತೊಂಬತ್ತೊಂಬತ್ತು ಎಕರೆ information for purchasing Gokul Road Hubli. Gokul ರೋಡ್ನಲ್ಲಿ ಹನ್ನೆರಡು ಹನ್ನೂರು ಹನ್ನೆರಡು ನೂರು ಸ್ಕ್ವೇರ್ ಫೀಟ್ ಹೊಂದಿರುವ ಎರಡು ಬೆಡ್ರೂಮ್ ಹೊಂದಿರುವ ಪಾಸ್ಕರ್ ಲೇಔಟ್ ಗೋಕುಲ್ ರೋಡ್ ಹುಬ್ಬಳ್ಳಿಯಲ್ಲಿ ನಾರ್ತ್ ಫೇಸಿಂಗ್ ಇದೆ, ಫಸ್ಟ್ ಫ್ಲೋರ್ ಇದೆ. ಅವರು ಒಂದು point thirty one crore price ಹೇಳಿದ್ದಾರೆ. ಅವರ ನಂಬರ್ ಬಂದ್ಬಿಟ್ಟು nine double four eight one two one seven eight seven. ಇವರಿಗೆ ಕಾಂಟ್ಯಾಕ್ಟ್ ಮಾಡ್ರಿ ಮನೆಗಾಗಿ. ನನ್ನ ವಿಡಿಯೋ ಲೈಕ್ ಮಾಡ್ರಿ. ಡೆಡಿಕೇಶನ್ ಮತ್ತು ಪೇಷನ್ಸ್. ಈ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ಬೇಕಾದ್ರೆ ಡೆಡಿಕೇಶನ್ ಬೇಕು, ಪೇಷನ್ಸ್ ಬೇಕು. ಅಂದ್ರ ಮಾತ್ರ ಮಾರುಕಟ್ಟೆನಾಗ ಇರಲಿಕ್ಕೆ ಸಾಧ್ಯ. ಮತ್ತು ರಿಯಲ್ ಎಸ್ಟೇಟ್ ಎಲ್ಲಕ್ಕಿಂತ ಕಮ್ಯುನಿಕೇಶನ್ ಸ್ಕಿಲ್ ಬೇಕು. ನೀವು ಮಾತನಾಡುವ ರೀತಿ, ಕೇಳುವ ಶಕ್ತಿ, ಗ್ರಾಹಕರ ಅವಶ್ಯಕತೆ ಅರ್ಥ ಮಾಡುವ ಮಾಡಿಕೊಳ್ಳುವ ಗುಣ ನಿಮ್ಮನಲ್ಲಿ ಯಶಸ್ಸು ಸಿಗಲಿಕ್ಕೆ ಸಾಧ್ಯ. ನನ್ನ ವಿಡಿಯೋ ಲೈಕ್ ಮಾಡ್ರಿ. ಮಿಡ್ಮ್ಯಾಕ್ ಡೆವಲಪರ್ಸ್ ಹುಬ್ಬಳ್ಳಿಯಲ್ಲಿ ವಿಶ್ವಾಸಾರ್ಹ ಪ್ರಗತಿಪರ ರಿಯಲ್ ಎಸ್ಟೇಟ್ ಕಂಪನಿಯಾಗಿದೆ. ಇವರು ಎರಡು ದಶಕಗಳಿಂದ ಗ್ರಾಹಕರ ವಿಶ್ವಾಸ ಗಳಿಸುತ್ತಿದ್ದಾರೆ. ಒಂದು ಸಾವಿರ ಗ್ರಾಹಕರಿಗೆ ತೃಪ್ತಿಪಡಿಸಿದ್ದಾರೆ. ಐವತ್ತು ಪ್ರಾಜೆಕ್ಟ್ ಮಾಡಿದ್ದಾರೆ ಮತ್ತು ಸರ್ಕಾರದಿಂದ ಅಪ್ರಿಸಿಯೇಷನ್ ಲೆಟರ್ ತಗೊಂಡಿದ್ದಾರೆ. ಈಗ ಗಬ್ಬೂರು ಮತ್ತು ಗದಗ ರಸ್ತೆಯಲ್ಲಿ ಮಿಡ್ಮ್ಯಾಕ್ ಡೆವಲಪರ್ ಅತ್ಯಾಧುನಿಕ ಪ್ಲಾಟ್ ಪ್ರಾಜೆಕ್ಟ್ ಮಾಡಿದ್ದಾರೆ. ಥರ್ಟಿ ಫಾರ್ಟಿ ಫಾರ್ಟಿ ಫಿಫ್ಟಿ ಉತ್ತಮ ರಸ್ತೆ ಸೌಲಭ್ಯ, ಎಲೆಕ್ಟ್ರಿಸಿಟಿ ಐತಿ, ನೀರದ, ಭದ್ರತಾ ವ್ಯವಸ್ಥೆ ಅದ. ನಿಮ್ಮ ಕುಟುಂಬದ ಭವಿಷ್ಯಕ್ಕಾಗಿ ಇದು ಸುರಕ್ಷಿತ ಹೂಡಿಕೆ ಅವಕಾಶ. ಅದೇ ರೀತಿ ಗಬ್ಬೂರದ ಪ್ರದೇಶದಲ್ಲಿ ಅಪಾರ್ಟ್ಮೆಂಟ್ ಕಟ್ಲಿಕತ್ತಾರ. ಆಧುನಿಕ ವಿನ್ಯಾಸ, ವಿಶಾಲ ಸ್ಥಳ, ಎಲ್ಲ ಸೌಲಭ್ಯಗಳೊಂದಿಗೆ ಈ ಮನೆಗಳು ನಿಮಗೆ ಅತ್ಯುತ್ತಮ ಜೀವನ ಶೈಲಿ ನೀಡುತ್ತದೆ. ಸ್ಕೂಲು, ಆಸ್ಪತ್ರೆ, ಬಸ್ ಸ್ಟ್ಯಾಂಡ್ ನಿಯರ್ ಅದ. ಉತ್ತಮ ವ್ಯವಸ್ಥೆ ಉಳ್ಳ ಈ ಪ್ಲಾಟ್ಗಳಿಗೆ ನಿಮ್ಮ ಆಯ್ಕೆ ಇರಲಿ. ನನ್ನ ವಿಡಿಯೋ ತಮಗೆ ಇಚ್ಛೆ ಆಗಿದ್ದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ಮಿಡ್ಮ್ಯಾಕ್ ಡೆವಲಪರ್ಸ್ ಈಗ ಮೈಸೂರು ನಗರದಲ್ಲಿ ಹೊಸ ಪ್ಲಾಟ್ ಯೋಜನೆ ಪ್ರಾರಂಭಿಸಿದೆ. ಮೈಸೂರು ನಗರದ ಬೆಳೆಯುತ್ತಿರುವ ಉತ್ತಮ ವಸತಿ ಪರಿಸರ, ಹೂಡಿಕೆ ಮೌಲ್ಯ ಇರುವ ಈ ಯೋಜನೆ ಗ್ರಾಹಕರಿಗೆ ದೊಡ್ಡ ಅವಕಾಶವಾಗಿದೆ. ಮಿಡ್ಮ್ಯಾಕ್ ಡೆವಲಪರ್ಸ್ನ ಪ್ರತಿಯೊಂದು ಜನ ಯೋಜನೆಯು ಪ್ರಾಜೆಕ್ಟು ರೇರಾ ಅಡಿಯಲ್ಲಿ ನೋಂದಾಯಿತಾಗಿದ್ದು, ಪಾರದರ್ಶಕ ವ್ಯವಹಾರ, ಕಾನೂನುಬದ್ಧ ದಾಖಲೆಗಳು, ಗ್ರಾಹಕರ ವಿಶ್ವಾಸವೇ ಇವರ ಮುಖ್ಯ ಉದ್ದೇಶ.
ವಿಶ್ವಾಸದಿಂದ ನಿರ್ಮಾಣ, ಇವೇ ಇದೇ ಇವರ ಮಂತ್ರ. Visit and contact. ನಿಮ್ಮ ಕನಸನ್ನು ನಿಜಗೊಳಿಸಲು ಈಗಲೇ ಮಿಡ್ಮ್ಯಾಕ್ ಡೆವಲಪರ್ಸ್ ಶಿರೂರ್ ಪಾರ್ಕ್ ಕಚೇರಿಗೆ ಭೇಟಿ ನೀಡಿ. ಪ್ಲಾಟ್ ಮತ್ತು ಅಪಾರ್ಟ್ಮೆಂಟ್ ಹೂಡಿಕೆ ವಿಚಾರದಲ್ಲಿ ತಜ್ಞರ ಸಲಹೆ ಪಡೆರಿ. Visit office personally for booking plots and flats and get more details. ನಿಮ್ಮ ಹಣ ಸುರಕ್ಷಿತವಾಗಿ ಬೆಳೆಯುವ ಸ್ಥಳ ಅಂದರೆ ಮಿಡ್ಮ್ಯಾಕ್ ಡೆವಲಪರ್ಸ್. ವಿಡಿಯೋ ವಿಚಾರ ವಿವರಣೆಯಲ್ಲಿ ಕೊಟ್ಟಿರುವ ಸಂಪರ್ಕ number nine eight four five seven nine eight four five seven ಕರೆ ಮಾಡಿರಿ, ನೇರವಾಗಿ ಕಚೇರಿಗೆ ಭೇಟಿ ನೀಡಿ. ಮಿಡ್ಮ್ಯಾಕ್ ಡೆವಲಪರ್ಸ್ ನಿಮ್ಮ ಭವಿಷ್ಯವನ್ನು ರೂಪಿಸುತ್ತದೆ. ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಕೊಡ್ರಿ. ಒಂದು ಹತ್ತು ಶೇರ್ ಮಾಡ್ರಿ ನೋಡೋಣ. ತರ್ಟಿ ಫಾರ್ಟಿ ಮತ್ತು ತರ್ಟಿ ಫಿಫ್ಟಿ ಪ್ಲಾಟ್ಸ್ ಇರುವ ಮಿಡ್ಮ್ಯಾಕ್ ಡೆವಲಪರ್ಸ್ ಕಚೇರಿ ಬಂದು ಶಿರೂರ್ ಪಾರ್ಕ್ ಕೋಡೆ ಹಾಸ್ಟೆಲ್ ಹಿಂದಿರ್ತದ. ಇವರು ಸಂಪರ್ಕಿಸುವ ವಿಧಾ number nine eight four five seven nine eight four five seven. ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿ. ಮತ್ತು ಗಬ್ಬೂರಿನಲ್ಲಿ ಲೇಔಟ್ ಪ್ಲಾನ್ ಈ ಈ ರೀತಿ ಇದೆ. ಹುಬ್ಬಳ್ಳಿಯಿಂದ ಒಂದು ಮೂರು ಕಿಲೋಮೀಟರ್ ಇದೆ ಗಬ್ಬೂರು. ಅಲ್ಲೇ ರಿಂಗ್ ರೋಡ್ ಸಮೀಪನೇ ಇದೆ. ಹೋಗಿ ವಿಸಿಟ್ ಮಾಡ್ರಿ, ನೋಡ್ರಿ, ಪರ್ಚೇಸ್ ಮಾಡ್ರಿ. ಮಾರ್ಕೆಟಿಂಗ್ ಅಡ್ವರ್ಟೈಸ್ಮೆಂಟ್, ಇದು ರಿಯಲ್ ಎಸ್ಟೇಟ್ದಲ್ಲಿ ಭಾರಿ ಸುದ್ದಿ ಇರುವಂಥ ವಿಚಾರ ಅಂದರೆ marketing. YouTube, Facebook, Instagram, O L X, Magic Bricks, ninety nine acre ನಿಮ್ಮ ಪ್ರಾಪರ್ಟಿ ಪೋಸ್ಟ್ ಮಾಡಿರಿ. ಪೇಪರ್ ಆ್ಯಡ್ಸ್ ಕೊಡ್ರಿ, ಹೆಚ್ಚು ಜನರಿಗೆ ತಲುಪುವುದು ಯಶಸ್ವಿನ ಮೂಲ ಹೆಜ್ಜೆ. ಯೂಟ್ಯೂಬ್ನಲ್ಲಿನೂ ಕೊಡ್ಬೋದು. ಜಮೀನು, ಮನೆ, ಪ್ಲಾಟ್, ಶಾಪ್, ಅಗ್ರಿಕಲ್ಚರ್ ಲ್ಯಾಂಡ್ ಎಲ್ಲರದ ವಿಷಯದಲ್ಲಿ ಮೂಲಭೂತ ಅರಿವು ಇರಬೇಕು. ಯಾವ ಪ್ರದೇಶದಲ್ಲಿ ಬೆಲೆ ಏರುತ್ತದೆ, ಯಾವ ಜಾಗ ಡೆವಲಪ್ ಆಗುತ್ತದೆ, ಇದನ್ನು ತಿಳಿದುಕೊಳ್ಳಬೇಕು. ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. Legal and financial knowledge, real estate ವ್ಯವಹಾರದಲ್ಲಿ ಕಾನೂನು ಮತ್ತು ಹಣಕಾಸು ಜ್ಞಾನ ಆಗತ್ತೆ. Lawyer, chartered accountant, bank loan processing, registration ಪ್ರಕ್ರಿಯೆ ಈ ಎಲ್ಲರ ಬಗ್ಗೆ ತಿಳಿದಿರಬೇಕು. ಗ್ರಾಹಕನಿಗೆ ಸರಿಯಾದ ಸಲಹೆ ಕೊಟ್ರೆ ಅವನ ವಿಶ್ವಾಸ ನಿಮಗೆ ಬರ್ತದೆ. ರೇರಾ ರಿಜಿಸ್ಟ್ರೇಷನ್ ಅತ್ಯಂತ ಮುಖ್ಯ. ಇದೀಗ ಮುಖ್ಯ ಅಂಶ ಅಂದರೆ RERA, Real Estate Regulatory Authority. ಪ್ರತಿ ಪ್ರಾಜೆಕ್ಟ್ ಡೆವಲಪರ್ಗಳು ರೇರಾ ಅಡಿಯಲ್ಲಿ ನೋಂದಾಯಿಸಿಕೊಳ್ಳಬೇಕು. ಇದು ಎರಡ್ ಸಾವಿರ ಹದಿನಾರರಲ್ಲಿ ಬಂದ ಕಾನೂನು. ಇದರ ಉದ್ದೇಶ ಗ್ರಾಹಕರ ರಕ್ಷಣೆ, ಪಾರದರ್ಶಕ ವ್ಯವಹಾರ. ರೇರಾ ನೋಂದಣಿ ಇಲ್ಲದೆ ಜಮೀನು, ಪ್ಲಾಟು ಮಾರಾಟ ಮಾಡಿದರೆ ಅದು ಅಕ್ರಮ. ಪ್ರಾಜೆಕ್ಟ್ ವಿಳಂಬವಾದರೆ ಗ್ರಾಹಕರಿಗೆ ಪರಿಹಾರ ಕೊಡಬೇಕಾಗ್ತದೆ. ಒಪ್ಪಂದಗಳು ಬರಹದಲ್ಲಿರಬೇಕು, ಷರತ್ತುಗಳು ಸ್ಪಷ್ಟವಾಗಿರಬೇಕು. ಬ್ರೋಕರ್ ಲೈಸೆನ್ಸ್ ಪಡೆಯಬೇಕು. ಗ್ರಾಹಕರಿಗೆ ಪೂರ್ಣ ಮಾಹಿತಿ ನೀಡುವುದು ಕಡ್ಡಾಯ. ಮತ್ತು ನೀವು ಪ್ಲಾಟ್, ಮನೆ ತಗೊಳ್ಳುವುದಿದ್ದರೆ, ಬ್ಯಾಂಕ್ ಲೋನ್ ಮಾಡುವುದಿದ್ದರೆ ಮತ್ತು ಕಾಗದ ಪತ್ರಗಳನ್ನು ತರಿಸುವುದಿದ್ದರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿರಿ. ನನ್ನ number nine double six three two seven eight six nine six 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 nine. ನನ್ನ number nine double six three two seven eight six six nine. H R Ankush. ನನ್ನ ವಿಡಿಯೋ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ. Client standing and negotiation real estate. ಗ್ರಾಹಕರ ಜೊತೆ ಶರಣಪಣವಾಗಿ ವರ್ತಿಸಿರಿ. ಅವರ ಬಜೆಟ್, ಅವಶ್ಯಕತೆಗೆ ಸ್ಥಳ ಆಯ್ಕೆ ಎಲ್ಲವನ್ನೂ ಗಮನಿಸಿ. ಸೂಕ್ತ ಆಸ್ತಿ ಶಿಫಾರಸು ಮಾಡಿ. ನೆಗೋಷಿಯೇಷನ್ ಕಲೆಯೂ ಮುಖ್ಯ. ಎರಡ ಪಕ್ಷ ತೃಪ್ತಿ ಪಡುವಂತೆ ಒಪ್ಪಂದ ಮಾಡಿಸಿ. ಡಾಟಾ ಅಂಡ್ ಕಾಂಟ್ರಾಕ್ಟ್ ಡಾಕ್ಯುಮೆಂಟೇಶನ್. ಎಲ್ಲ ಗ್ರಾಹಕರ ದಾಖಲೆಗಳು, ಒಪ್ಪಂದ ಪತ್ರ ಆಗಲಿ, ಪಾವತಿ ವಿವರಗಲಿ, ಗುರುತಿನ ಪ್ರಮಾಣ ಪತ್ರಗಳು ಸೂಕ್ತ ಸುರಕ್ಷಿತವಾಗಿಟ್ಟುಕೊಳ್ಳಿ. ಪ್ರತಿ ಡೀಲಿಗೂ ಕಾನೂನುಬದ್ಧ ಕಾಗದ ಪತ್ರ ಅಗತ್ಯ. ಇದು ನಿಮ್ಮ ವ್ಯವಹಾರದ ವಿಶ್ವಾಸಾರ್ಹತೆ ಹೆಚ್ಚಿಸುತ್ತದೆ. ಆದ್ದರಿಂದ ನಿಮ್ಮ ಕಾಗದ ಪತ್ರಗಳು ಅತಿ ಅವಶ್ಯಕ. ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. Digital presence real estate. Social media ನಿಮ್ಮ ದೊಡ್ಡ ಶಸ್ತ್ರ. ಪ್ರತಿ ಡೀಲಿಗಾಗಿ ಸುಂದರ ಫೋಟೋಗಳು, ವಿಡಿಯೋಗಳು, ನಿಖರ ವಿವರಗಳೊಂದಿಗೆ ಪೋಸ್ಟ್ ಮಾಡ್ರಿ. ಸೋಷಿಯಲ್ ಮೀಡಿಯಾ ಬಳಸ್ಕೊಳ್ರಿ. ಗ್ರಾಹಕರು ನಿಮ್ಮ ಕೆಲಸ ನೋಡಿ ಸಂಪರ್ಕಿಸುತ್ತಾರೆ. ಇಂದಿನ ಕಾಲದಲ್ಲಿ ಡಿಜಿಟಲ್ ಪ್ರೆಸೆನ್ಸ್ ಯಶಸ್ವಿನ ಬಾಗಿಲಾಗಿದೆ. ರಿಯಲ್ ಎಸ್ಟೇಟ್ ಯಾವ ರೀತಿ ಸಕ್ಸಸ್ ಆಗುತ್ತೆ? Trust, knowledge, communication, RERA compliance, real estate success. ನನ್ನ ವಿಡಿಯೋ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಹುಬ್ಬಳ್ಳಿಯಲ್ಲಿ ಅಕ್ಷಯ್ ಕಾಲೋನಿಯಲ್ಲಿ ಕ್ಲೌಡ್ ಕಿಚನ್ ಪ್ರಾರಂಭವಾಗಿದೆ. ಹೋಮ್ ಕಿಚನ್ ಸವಿರುಚಿ ಹೋಮ್ ಕಿಚನ್ ಸವಿರುಚಿ ಪಡೆಯಲು ಜೊಮ್ಯಾಟೊ ಮತ್ತು ಸ್ವಿಗ್ಗಿ ಆ್ಯಪ್ ಲೋಡ್ ಡೌನ್ಲೋಡ್ ಮಾಡಿಕೊಳ್ಳಿ ಆ್ಯಂಡ್ ಆರ್ಡರ್ the foods. ಇವರ number nine eight four four zero nine six four seven three eight six one eight five one nine eight eight six. Subscribe the Ankush Technical. Like ಮಾಡ್ರಿ ವಿಡಿಯೋನ. ಕನ್ಕ್ಲೂಷನ್ ಸ್ನೇಹಿತರೆ, the government and K S R T C M D should take appropriate take action to pay hike and give the arrears of the workers. The all M D has the resolved the pay hike issue in the reconcile meeting of the Labor Commissioner Bangalore today only. ಇವತ್ತು ಮೀಟಿಂಗ್ ಆಗ್ತಾ ಇದೆ. Resolve the all the problems of the K S R T C workers. For plots, visit Midmac. For lodge, visit Balaji Luxury Lodge, Hubli. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿ ಎಂದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ಅಭಿಪ್ರಾಯವನ್ನು ಬರೀರಿ, ಕಮೆಂಟ್ಸ್ ಮಾಡಿರಿ. ನನ್ನ ವಿಡಿಯೋದಕ್ಕೆ ಮುಂದಿನ ವಿಡಿಯೋದಕ್ಕೆ ಕಾಯಿರಿ. Like, share, subscribe Ankush Technical. Thank you for watching my video.